ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome to my channel. ಇವತ್ತಿನ ನನ್ನ ವ್ಲಾಗಲ್ಲಿ ಸಿಂಪಲಾಗಿ ನಾನು ಯಾವ ಥರ ರೆಡಿ ಆಗ್ತೀನಿ, ಏನಾದರೂ ಫಂಕ್ಷನ್ ಇದ್ದರೆ ಎಲ್ಲಾದರೂ ಹೋಗಬೇಕು ಅಂದರೆ ಸಿಂಪಲಾಗಿ ರೆಡಿ ಆಗೋದು ಯಾವ ಥರ, ನಾನು ಯಾವ್ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಹಾಗೆಯೇ ನಮ್ಮ ರಿಕಿ ಬೆಳೆದಂತಹ ಬೆಳ್ಳುಳ್ಳಿ ಈಗ ಆಲ್ರೆಡಿ ಯೂಸ್ ಮಾಡೋ ಅಂಥ ಲೆವೆಲ್ಗೆ ಬಂದಿದೆ. ಸೊ ಯಾವ ಥರ ಈ ಬೆಳ್ಳುಳ್ಳಿ ಪ್ರೊಸೀಜರ್ ಎಲ್ಲ ನಾನು ಒಂದು ವಿಡಿಯೋದಲ್ಲಿ ಹಾಕಿದ್ದೆ. ಇವಾಗ ಅದು ಯಾವ ಥರ ಬೆಳೆದು ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಈ ವ್ಲಾಗಲ್ಲಿ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ಅಂದರೆ ಒಂದು ವಿಡಿಯೋದಲ್ಲಿ ನಾನು ಹಾಕಿದ್ದೆ, ಏನು ಫೈವ್ ಮಂತ್ ಆದಮೇಲೆ ಅನ್ನಸ್ಪಶನ ಏನು ಮಾಡ್ತಾರೆ ನಮ್ಮ ಕಡೆ ಎಲ್ಲ, ಸೊ ಸೇಮ್ ಅದೇ ಥರದ್ದು ಇಲ್ಲಿ ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರದ್ದೇ ಇನ್ನೂ ಒಂದು ಮಗು, ಅವು ಐದು ವರ್ಷ ಆದಮೇಲೆ ಕೇಶಮುಂಡನ್ ಅಂತ ಬರುತ್ತೆ. ಸೊ ಇಲ್ಲಿ ಐದು ವರ್ಷ ತನಕ ಗಂಡು ಮಕ್ಳುಗಳಿಗೆ ಕೂದಲು ಕಟ್ ಮಾಡಿರೋದಿಲ್ಲ. ಇವನ್ ಲಡ್ಡು ಕೂಡ ಬಿಡಬೇಕಾಗಿತ್ತು, ಬಟ್ ಅವನಿಗೆ ಶಿಕ್ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು, ಬೆವರುಗುಳ್ಳೆ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವನಿಗೆ ಒಂದೂವರೆ ವರ್ಷಕ್ಕೆ ನಾವು ಕಟ್ ಮಾಡಿಸಿದ್ವಿ. ಇಲ್ಲಾಂದಿದ್ರೆ ಅವನಿಗೂ ಐದು ವರ್ಷ ತನಕ ಬಿಡಬೇಕಾಗಿತ್ತು. ಸೊ ಐದು ವರ್ಷ ತುಂಬಿರುವಂಥ ಮಗುವಿಗೆ ಕೇಶಮುಂಡನ್ ಅಂತ ಮಾಡ್ತಾರೆ. ಸೊ ಅದು ಒಂದು ಪ್ರೋಗ್ರಾಮ್, ಅದನ್ನು ತುಂಬ ಜೋರಾಗಿ ಮಾಡ್ತಾರೆ. ಆ ಮಗುದು ಮಾಮ ಎಲ್ಲೇ ಇದ್ದರೂ ಬಂದು ಆ ಮಾಮನೇ ಆ ಕೇಶಮುಂಡನ್ ಅಂತ ಮಾಡಬೇಕು. ನಮ್ಮ ಲಡ್ಡು ಕೂಡ ನಮ್ಮ ತಮ್ಮನ ಕೈಲೇ ಮಾಡಿಸಿದ್ವಿ ಆ ಕಾರ್ಯಕ್ರಮನ. ಸೊ ಅದೇ ಥರದ್ದು ತುಂಬ ದೂರದವ್ರದ್ದಲ್ಲ, ರಿಕಿಯ ಅಮ್ಮನ ತಂಗಿ, ರಿಕಿಯ ಆಂಟಿ ಮನೆಯದು ಪ್ರೋಗ್ರಾಮ್. ಸೊ ಹಾಗಾಗಿ ನಾನು ನಾನಿ ಹೋಗ್ತಾ ಇದ್ದೀವಿ. ನಾನಿ ಕಠ್ಮಂಡುಯಿಂದ ಬಂದಳು, ರಿಕ್ಕಿ ಅಂತೂ ಬರೋಕ್ಕಾಗಲ್ಲ. ಸೊ ನಾನಿಲ್ಲಿ ಫಸ್ಟು ನನ್ನ ಸ್ಕಿನ್ನ ಎಲ್ಲ ಪ್ರೆಪ್ ಮಾಡಿ ಮಾಯ್ಶ್ಚರೈಸೇಷನ್, ಸನ್ಸ್ಕ್ರೀನ್ ಎಲ್ಲ ಹಾಕಿ ಫೌಂಡೇಶನ್ ಹಾಕ್ತಾಯಿದ್ದೀನಿ. ಕನ್ಸೀಲರ್ ಫಸ್ಟ್ ಕೂಡ ಹಾಕ್ಕೋಬೋದು, ಕನ್ಸೀಲರ್ ಫಸ್ಟ್ ಆದರೂ ಹಾಕ್ಬೋದು, ಇದಾದರೂ ಹಾಕ್ಬೋದು. ಪ್ರೈಮರ್ ಎಲ್ಲ ಫಸ್ಟಿಗೆ ಅಪ್ಲೈ ಮಾಡಿ ಆಮೇಲೆ ಫೌಂಡೇಶನ್ ಹಾಕಿ ಟ್ಯಾಪ್ ಮಾಡ್ತಾ ಇದ್ದೀನಿ. ಕ್ಲೀನಾಗಿ ಟ್ಯಾಪ್ ಮಾಡ್ಕೋಬೇಕು. ಇಲ್ಲಿ ಎಲ್ಲ ಮೇಕಪ್ಗೆ ಎಷ್ಟು ಇದು ಕೊಡ್ತಾರೆ ಅಂತ ಅಂದರೆ, ನಾವು ಅಲ್ಲೆಲ್ಲ ಒಂದು ಫಂಕ್ಷನ್ ಅಂದರೆ ತುಂಬ ದೂರದ ಫಂಕ್ಷನಿಗೆ ಹೋಗ್ತೀವಿ ಅಂದರೆ ಅಷ್ಟೊಂದು ಫೌಂಡೇಶನ್ ಆ ಥರ ಎಲ್ಲ ಏನೂ ರೆಫರ್ ಮಾಡೋಲ್ಲ. ಸಿಂಪಲಾಗಿ ಒಂದು ಕ್ರೀಮ್ ಹಾಕ್ಕೊಂಡ, ಒಂದು ಕಾಂಪ್ಯಾಕ್ಟ್ ಪೌಡರ್ ಹಾಕಿದೆ, ಸನ್ಸ್ಕ್ರೀನ್ ಹಾಕ್ದೆ ಹೋದ ಅನ್ನೋಂಗಿರ್ತೇವೆ. ಬಟ್ ಇಲ್ಲೆಲ್ಲ ಮೇಕಪ್ಗೆ ತುಂಬ ಬೆಲೆ ಕೊಡ್ತಾರೆ. ಯಾರು ಹೆಂಗೆ ಬಂದಿದ್ದಾರೆ, ಹೆಂಗಿದ್ದಾರೆ ಹೇಳಿದ್ನಲ್ಲ, ಈ ಕಂಟ್ರಿ ಪುವರ್ ಆಗಿರ್ಬೋದು, ಬಟ್ ಇಲ್ಲಿ ಇರೋವಂಥ ಜನಗಳು ಮಾತ್ರ ಅವ್ರ ಫ್ಯಾಷನ್ ಸೆನ್ಸ್ ಫುಲ್ಲು. ಒಂದು ಮದುವೆ ಎಂಥ ಸಿಂಪಲ್, ಯಾರ್ದೋ ಗೊತ್ತು ಪರಿಚಯ ಇಲ್ದಿರೋವಂಥ ಯಾರ್ದೋ ಫ್ರೆಂಡ್ ದೂರದ ಸಂಬಂಧಿಕರವ್ರ ಮದುವೆಗೆ ಹೋಗ್ತಿದ್ದೀವಿ ಅಂತ ಅಂದ್ರೂ ಅವರು ಸೂಟು ಬೂಟು ಹಾಕ್ಕೊಂಡೇ ಹೋಗಬೇಕು. ಅಷ್ಟು ಫ್ಯಾಷನಬಲ್ ಆಗಿ ಮುಂದುವರೆದ್ಬಿಟ್ಟಿದ್ದಾರೆ ಫ್ಯಾಷನಲ್ಲಿ ಮಾತ್ರ, ಡ್ರೆಸ್ಸಿಂಗ್ ಸೆನ್ಸಲ್ಲಿ. ಸೊ ಕನ್ಸೀಲರಿಂದ ಹಾಕ್ಕೊತೀನಿ.
ನನ್ನ ಮಾರ್ಕ್ಸ್ ಆಲ್ಮೋಸ್ಟ್ ಅಲ್ಲೆಲ್ಲ ಹೋಗ್ಬಿಟ್ಟಿದೆ, ಕೆಲವೊಂದು ಇದೆ. ನನಗೆ ಅಷ್ಟು ಈಸಿಯಾಗಿ ಯಾವುದು ಫೌಂಡೇಶನ್ ಸೆಟ್ ಆಗಲ್ಲ, ಬ್ಲ್ಯಾಕ್ ಆಗೋಗ್ಬಿಡುತ್ತೆ, ಫುಲ್ ಆಕ್ಸಿಡೈಸ್ ಆಗಿಬಿಡುತ್ತೆ. ಸೊ ಇತ್ತೀಚೆಗೆ ತುಂಬ ರೆಫರ್ ಮಾಡಿ ನನಗೆ ಸೆಟ್ ಆಗಿರೋದು ಎಲ್ ಎ ಗರ್ಲ್ ಅನ್ನೋ ಈ ಫೌಂಡೇಶನ್. ನನ್ನ ಸ್ಕಿನ್ ಟೋನ್ಗೆ ಕ್ಲೀನಾಗಿ ಮ್ಯಾಚ್ ಆಗುತ್ತೆ. ಸೇಮ್ ಅದೇ ಕಂಪ್ನಿದು ಕಾಂಪ್ಯಾಕ್ಟ್ ಪೌಡರ್. ಈ ಪೌಡರ್ ಮಾತ್ರ ಸಖತ್ ಚೆನ್ನಾಗಿದೆ ಕಾಂಪ್ಯಾಕ್ಟ್ ಪೌಡರ್. ಕೆಲವ್ರಿಗೆ ಕಾಂಪ್ಯಾಕ್ಟ್ ಪೌಡರ್ ಹಾಕಿದ ತಕ್ಷಣ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ. ಅವ್ರ ಸ್ಕಿನ್ಗೆ ಸೆಟ್ ಆಗುವಂಥದ್ದನ್ನ ನೋಡಿ ತಗೋಬೇಕು. ನನಗೆ ಇದಂತೂ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಸೊ ನಾನು ಇದನ್ನೇ ಪ್ರಿಫರ್ ಮಾಡ್ತೀನಿ. ಇನ್ನು eye shadow dark brown colour ಹಾಕ್ತೀನಿ. ಮಾರ್ನಿಂಗ್ ಫಂಕ್ಷನ್ ಆಗಿರೋದ್ರಿಂದ ಗ್ಲಿಟರ್ ಇರೋದೆಲ್ಲ ಹಾಕಿದ್ರೆ ಫುಲ್ ಜಾತ್ರೆ ಜಾತ್ರೆ ಆಗಿಬಿಡುತ್ತೆ. ಸೊ ಬ್ರಷಲ್ಲಿ ಅಪ್ಲೈ ಮಾಡೋದಕ್ಕಿಂತ ನನಗೆ ಕೈಯಲ್ಲಿ ಅಪ್ಲೈ ಮಾಡೋದು ತುಂಬ ಈಸಿ ಅನಿಸುತ್ತೆ. I don't know ಯಾಕೆ ಅಂತ. ಸೊ ಒಂದು ಡಾರ್ಕ್ ಬ್ರೌನ್ ಹಾಕಿಬಿಟ್ರೆ ಸಾಕು, ಅದು ಒಂಥರ ಎಲ್ಲದಕ್ಕೂ ಸೆಟ್ ಆಗುತ್ತೆ ಡ್ರೆಸ್ಗಳಿಗೆ. ನನಗೆ ನನಗೆ ಐಲೈನರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಐಲೈನರ್ ಹಾಕಿಲ್ಲ ಅಂದರೆ ನನ್ನ ಕಣ್ಣು ಅಳ್ತಾ ಇದೆ ಅನ್ನೋ ಥರ ಫೀಲು. ಸೊ ಹೊರ್ಗಡೆ ಹೋಗ್ಬೇಕಾದ್ರೆ ಐಲೈನರ್ ಅಂತೂ ಹಾಕೇ ಹಾಕ್ತೀನಿ. ಅದ್ರ ಜೊತೆಗೆ ಡ್ಯಾಸ್ಲರ್, ಈ ನಾನು ಎಷ್ಟು ವರ್ಷದಿಂದ ಅದು ಯೂಸ್ ಮಾಡ್ತಿದ್ದೀನಿ, ಮೇ ಬಿ ನಾನು ಟ್ವೆಲ್ತ್ ಲೆವೆಂತಿಂದ ಹಾಕ್ತಿರೋದು ಅನಿಸುತ್ತೆ. ಡ್ಯಾಸ್ಲರ್ ಕಂಪ್ನಿದೆ, ಬೇರೆ ಯಾವುದಕ್ಕೂ ಶಿಫ್ಟ್ ಆಗಿಲ್ಲ ಇದುವರೆಗೂ. ಬಟ್ ಖಾಲಿಯಾಗಿದೆ ಆಲ್ಮೋಸ್ಟ್. ಇದು ವಾಟರ್ ಪ್ರೂಫ್ ಕೂಡ, ಅಷ್ಟು ಸ್ಮರ್ಜ್ ಆಗಲ್ಲ, ಕ್ಲೀನಾಗಿ ಕುತ್ಕೊಬಿಡುತ್ತೆ, ಮ್ಯಾಟ್ ಫಿನಿಶಿಂಗ್ ಬರುತ್ತೆ. ಸೊ ಹಾಗಾಗಿ ಇದನ್ನೇ ಯೂಸ್ ಮಾಡ್ತೀನಿ. ಚಿಕ್ಕ ಕನ್ನಡಿಯಲ್ಲಿ ನೋಡ್ಕೊಂಡು ಹಾಕ್ತೀನಿ. ಮತ್ತು ವಿಂಗ್ ಮಾಡಲ್ಲ, ಜಸ್ಟ್ ಹೀಗೆ ಔಟರ್ ಲೇಯರ್ ಮಾತ್ರ ಹಾಕ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಕೆಳಗಡೆ ಕೂಡ ಹಾಕ್ತೀನಿ ಇವತ್ತು, ಹಾಗಾಗಿ ವಿಂಗ್ ಐಲೈನರ್ ಮಾಡ್ತಾ ಇಲ್ಲ, ಸಾರಿ ವಿಂಗ್ ಶೇಪಲ್ಲಿ ಮಾಡ್ಕೊಳ್ಳಲ್ಲ, ಸಿಂಪಲ್ ಆಗಿರ್ತೀನಿ. ಎರಡೂ ಕಡೆದು ಐಲೈನರ್ ಡನ್. ಸೊ ಇವಾಗ ಅಂಡರ್ I ನಾನಿಲ್ಲಿ ಮೆಬ್ಲಿನ್ ಅವ್ರದ್ದು ಯೂಸ್ ಮಾಡ್ತೀನಿ. ಸೊ ಇದು ಸ್ಮರ್ಜ್ ಆಗಲ್ಲ, ವಾಟರ್ ಪ್ರೂಫ್, ತುಂಬಾ ಚೆನ್ನಾಗಿದೆ. ನನಗೆ ಸಖತ್ ಚೆನ್ನಾಗಿ ಸೂಟ್ ಆಗಿದೆ. ನಂದು ಯಾವುದೇ ಐಲೈನರ್ ಕೆಳಗಡೆ ಹಾಕ್ಬಿಟ್ಟಿದ ತಕ್ಷಣವೇ ಥರ ಎಲ್ಲ ಸ್ಮರ್ಜ್ ಆಗೋದು, ಬಟ್ ಇದು ಸ್ಮರ್ಜ್ ಆಗಲ್ಲ, ತುಂಬ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಅದು ಅಲ್ಲದೆ. ಸೊ ವಾಟರಲ್ಲಿ ಹಾಕ್ಬಿಟ್ರೆ ಅದು ಬೇಗ ಬೇಗ ಓದೋದಂಗೆ ಆಗುತ್ತೆ. ಹಾಕ್ಕೊಳ್ತೀನಿ. ಅದಕ್ಕೆ ಬೇರೆ ಬ್ರಷಿಂದ ಟಿಪ್ಪಿಂದ, ಲಾಸ್ಟ್ ಟಿಪ್ಪಿಂದ ಹಚ್ಕೊತೀನಿ.
ಸೊ ಐಲೈನರ್ ಹಾಕಾಯಿತು, ಅಂಡರ್ಲೈ ಐಲೈನರ್ ಕೂಡ ಹಾಕಾಯಿತು. ಮಸ್ಕರ ಇದೇ ಅವ್ರದ್ದು, ಚೆನ್ನಾಗಿದೆ ಈ ಮಸ್ಕರ ಕೂಡ, ತಿನ್ನಾಗಿ ಬರುತ್ತೆ. ನೋಡ್ಬೋದು ಐಲೈನರ್ ಹಾಕಿರೋದ್ರ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿರುತ್ತೆ. Almost all done. So ಇವಾಗ ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್ ಮೇಕಪ್ಪಲ್ಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು ಅಂತ ಒಂದು ಟೈಮ್ ಬ್ಲಷ್. ನೆವಿ ಬ್ಲೂ ಕಲರ್ದು ಈ ಡ್ರೆಸ್ನ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಇದೊಂದು ಬ್ಯೂಟಿಫುಲ್ ದುಪಟ್ಟ ಇದೆ. ನಾನು ಆ್ಯಕ್ಚುಲಿ ತೊಗೊಂಡಿದ್ದೆ ಈ ದುಪಟ್ಟಾಗೋಸ್ಕರ. ಕಲರ್ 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 ಬಟರ್ಫ್ಲೈ. ಈಗ ಒಂದು ಕಳೆ ಬಂತು. ನಮ್ಮ ಎಷ್ಟೇ ನಾವು ಮೇಕಪ್ ಮಾಡಿಕೊಂಡ್ರು ಮೇಕಪ್ದು ಜಾನ್ ಅಂತ ಅಂದರೆ ಲಿಪ್ಸ್ಟಿಕ್. ಸೊ ಲಿಪ್ಸ್ಟಿಕ್ ಹಾಕಿದ್ರೆ ಅದ್ರದ್ದು ಮೇಕಪ್ಗೆ ಒಂಥರ ಜೀವ ಬಂದಂಗೆ. ಇದು ಇದೆ ಮೆಬ್ಲಿನ್ ನೋಟು ರೆಡ್ ಕಲರ್, ಬಟ್ ತುಂಬ ಜಾಸ್ತಿ ಆಗಿಬಿಡುತ್ತೆ ಇದು. ಹೇರ್ ಸ್ಟೈಲ್ ಮಾಡ್ಕೋಬೇಕು. ಹೇರ್ ಸ್ಟೈಲ್ ಯಾವ ಥರ ಮಾಡೋದು ಗೊತ್ತಿಲ್ಲ. ನನಗೆ ಸ್ವಲ್ಪ ಗ್ರೇ ಹೇರ್ಸ್ ಇದೆ, ನಾನು ಅದಕ್ಕೆ ಏನೂ ಹಾಕಿಲ್ಲ ಇದುವರೆಗೂ. ಮೆಹಂದಿ ಹಾಕ್ತಿದ್ದೆ ಇತ್ತೀಚೆಗೆ, ಅದು ಹಾಕಿಲ್ಲ. ಸೊ ಕೆಲವೊಂದು ವೀಡಿಯೋಸ್ಗಳಲ್ಲಿ ಹಾಗೆ ಕಾಣುತ್ತೆ, ಬಟ್ ನ್ಯಾಚುರಲಿ ಕಾಣಲಿ ಅಂತ ಬಿಟ್ಬಿಡ್ತೀನಿ. ನಾನು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಡು ಹೋಗಲ್ಲ. ಮೆಹಂದಿ ಗಿಹೆಂದಿ ಹಾಕಿ ಇದಕ್ಕೆ ಸರಿ ಮಾಡಬೇಕು. ಸೊ ಹೇ ಸೊ ಹೇರ್ ಸ್ಟೈಲ್ ಕೂಡ ಡನ್. ಮುಂಚೆ ಎಲ್ಲ ಬಕ್ತಲ್ಲೇ ನನಗೆ ಸೂಟೇ ಆಗ್ತಾ ಇರಲಿಲ್ಲ. ಸೊ ಇತ್ತೀಚೆಗೆ ಓಕೆ. ಸೊ ಇಲ್ಲಿ ತುಂಬ ಗ್ರೇ ಹೇರ್ ಆಗಿಬಿಟ್ಟಿದೆ. ಸೊ ನಾನೇನು ಮಾಡ್ತೀನಿ ನನ್ನ ಗ್ರೇ ಹೇರ್ಗೆ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಡೈಗೆ ಹಾಕಲ್ಲ. ಸೊ ಮಸ್ಕರದಿಂದನೇ ಈ ಥರ ಎಲ್ಲಿ ಕಾಣ್ತಿದೆ ಅಲ್ಲಿ ಮಾತ್ರ ಫಿನಿಶಿಂಗ್ ಮಾಡಿಬಿಡ್ತೀನಿ. It's better. ಇಷ್ಟು ಚಿಕ್ಕ ಏಜ್ಗೆ ಗ್ರೇ ಹೇರ್ ಆಗೋದು ಕಾಮನ್, ಎಲ್ರಿಗೂ ಗ್ರೇ ಹೇರ್ ಆಗುತ್ತೆ. ಬಟ್ ಅದಕ್ಕೆ ನಾವು ಈವಾಗಲೇ ಡೈಗೆ ಅಂತ ಹಾಕಿದ್ರೆ ಅದು ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಇಯರಿಂಗ್ಸ್ ಒಂದು ಚೇಂಜ್ ಮಾಡಿ ವಾಚ್ ಹಾಕ್ಕೋಬೇಕು. ಸೊ ಲಿಪ್ಸ್ಟಿಕ್ ಹಾಕೊಂಡ್ಮೇಲೆ ಅದ್ರ ಲುಕ್ಕೇ ಚೇಂಜ್ ಆಗೋಗ್ಬಿಡುತ್ತೆ. ಅದಕ್ಕೆ ಹೇಳೋದು ಮೇಕಪ್ದು ಜಾನ್ ಅಂತ.
ಸೊ ಈ ಇಯರಿಂಗ್ ಹಾಕೊಳ್ತೀನಿ, ಸೂಟ್ ಆಗುತ್ತೆ. ಸೊ ಇಲ್ಲಿಗೆ ಮೇನ್ ಸಿಂದೂರ್ ಸಿಂದೂರ್ ಕೂಡ ಹಾಕ್ತೀನಿ. ಈ ಹೇರ್ ಹೆಂಗೆ ಅಲ್ಲಿ ಮಿಸ್ ಆಗಿ ಹೋಯ್ತು ಗೊತ್ತಿಲ್ಲ. ಓಕೆ, ವಾಚ್ ಇದು ಸೂಟ್ ಆಗುತ್ತೆ, ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಹಾಕ್ಕೊಳ್ತೀನಿ. ಇನ್ನು ಇಂಡಿಯಾ ಟೈಮೇ ಸೆಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈ ಬ್ರೇಸ್.
ಅನ್ಫಾರ್ಚುನೇಟ್ಲಿ ನಾನು ಆ ಫಂಕ್ಷನ್ಗೆ ಹೋದಾಗ ಯಾವುದೇ ವಿಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ತುಂಬ ಬಿಸಿಲಿತ್ತು ನಾವು ಹೋದಾಗ, ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ದರಿಂದ ಆ ಬಿಸಿಲಲ್ಲಿ ಹೋಗಿದ್ದಕ್ಕೆ ಲಡ್ಡು ಒಂಥರ ತುಂಬ ಕ್ರ್ಯಾಂಕಿ, ಸ್ವಲ್ಪ ಹಠ ಮಾಡ್ತಾಯಿದ್ದ, ಮನೆಗೆ ಹೋಗೋಣ ಬೇಡ ಇಲ್ಲಿರೋದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನಲ್ಲಿ. ಆಮೇಲೆ ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ರಿಕ್ಕಿ ಈ ಥರದ್ದು ಬೆಳ್ಳುಳ್ಳಿನ ಕೀಳೋ ಟೈಮ್ ಆಗಿತ್ತು, ಕಿತ್ತು ಈ ಥರ ಬಿಸಿಲಲ್ಲಿ ಒಣಗಿಸ್ತಾಯಿದ್ರು. ಅಂದರೆ ಆಲ್ರೆಡಿ ಕಿತ್ತೇನೆ ಟೂ ಡೇಸ್ ಆಗಿತ್ತು, ಅದು ಕಿತ್ತಾದಮೇಲೆ ಈ ಥರ ಬಿಸಿಲಲ್ಲಿ ಒಣಗಿಸ್ಬೇಕು. ಅದು ಸ್ವಲ್ಪ ಪೂರ್ತಿಯಾಗಿ ಒಣಗಿದೆ ಅಂತ ಹೇಳಿದಾಗ ಅದರದ್ದು ಏನು ಗಲೀಜಿರುತ್ತೆ ಅಂದರೆ ಮಣ್ಣಾಗಿರುತ್ತೆ ಅಲ್ಲ, ಸೊ ಆ ಮಣ್ಣನ್ನೆಲ್ಲ ತೆಗೆದು ಈ ಥರ ಕಟ್ ಮಾಡಿ ಒಂದು ಒಂದು ಗುಚ್ಛ ಗುಚ್ಛ ಥರ ಮಾಡಿ ಅದನ್ನು ಇಡ್ತಾರೆ. ತುಂಬ ದಿನ ಬರುತ್ತೆ. ಸೊ ಈ ಬೆಳ್ಳುಳ್ಳಿ ನೋಡ್ತಾ ಇದ್ದರೆ ನನಗಂತೂ ಬೆಳ್ಳುಳ್ಳಿ ಕಬಾಬೇ ನೆನಪಾಗ್ತಾ ಇದೆ. ಈಗಂತೂ ಇಂಡಿಯಾದಲ್ಲಿ ಬೆಳ್ಳುಳ್ಳಿ ಕಬಾಬ್ ತುಂಬಾ ಟ್ರೆಂಡ್ ಆಗ್ತಿದೆ. ಇದನ್ನು ನೋಡ್ತಾ ಇದ್ರೇ ಆಹಾ ಬೆಳ್ಳುಳ್ಳಿ ಕಬಾಬ್ ಚಿಟಪಟ ಚಿಟಪಟ ಅಂತ ಮಾಡ್ಕೊಂಡು ತಿನ್ಬೋದಿತ್ತು. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಿದ್ರು ಅವಾಗೆಲ್ಲರೂ. ಬಟ್ ಏನು ಮಾಡೋದು, ನಾನಿಲ್ಲಿ ಕಬಾಬ್ ಮಾಡೋ ಹಾಗೆ ಇಲ್ಲ. ಬಟ್ ಎನಿವೇಸ್ ಇದು ಮನೆಗೆ ತುಂಬ ತಿಂಗಳುಗಳು ಯೂಸ್ ಆಗುತ್ತೆ. ನಾನು ಸ್ವಲ್ಪ ಬೆಳ್ಳುಳ್ಳಿ ಅಡುಗೆಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತೀನಿ, ಸೊ ಯೂಸ್ ಆಗುತ್ತೆ.
ಏರ್ ಸಮಾಚಾರ ಮಗನೇ? ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಸೊ ಇಲ್ಲಿ ನೋಡ್ಬೋದು ರಿಕ್ಕಿ ಲಡ್ಡುನ ಯಾವ ಥರ ರೇಗಿಸ್ತಾ ಇದ್ರು ಅಂತ. ಅವನ್ನ ನೋಡಿದ್ರೆ ಸಾಕು ಆ ಥರನೇ ಕರೀತಾರೆ ಲಡ್ಡೇಶಾ ಅಂತ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.